ಈಗ ಒಂದು ಹುಡುಗ ಒಂದಿಷ್ಟು ನೀವು ಪೆಪ್ಪರ್ಮೆಂಟೆ ಕೊಟ್ರೆ, ಇಲ್ಲವೇ ಒಂದು ಕಲ್ಸಕ್ಕರೆ ಹಿಂಗೆ ಕೊಟ್ಟರೆ, ಬರ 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 ಮುದುಕರು ಹೆಂಗೆ ತಿಂತಾರೆ ಹಂಗೆ ತಿನ್ನೋದಿಲ್ಲ ಅದು. ದೊಡ್ಡವ್ರು ಏನು ಮಾಡ್ತಾರೆ, ಎಷ್ಟು ತಿಂದೆ ಅನ್ನೋದು ಬಹಳ ಮಹತ್ವದ್ದು ದೊಡ್ಡವ್ರಿಗೆ. ಯಾಕೆ ಗಿನೆಸ್ದಾಗ ದಾಖಲೆ ಆಗಬೇಕಾಗ್ತದೆ ಅವ್ರದ್ದು. ಒಂದು ನಿಮಿಷದಾಗ 2 ಕಿಲೋ ತಿಂದ ಸಕ್ಕರೆ ಬರೀರಿ ದಾಖಲೆ ಮಾಡಿ ಅಂತ. ಹುಡುಗರ್ದು ಹಂಗೆ ಆಗೋದಿಲ್ಲ. 1 ಗ್ರಾಮ್ ಕೊಡ್ರಿ ಅವ್ರ ಕೈಯಾಗ, 1 ತಾಸು ಮಜಾ ಮಾಡ್ತಾರೆ ಅವ್ರ. ತಿನ್ನೋದ್ರಾಗಿಲ್ಲ ಸಕ್ಕರೆ, ಸವಿಯೋದ್ರಾಗದ ಮಜಾ ಇರೋದು ಸವಿಯೋದ್ರಾಗ, ತಿನ್ನೋದ್ರಾಗಲ್ಲ, ಸವಿಯೋದ್ರಾಗ. ಹಂಗೆ ಜೀವನ ಇರೋದು ಸವಿಯೋದ್ರಾಗ. ಬರೀ ಎಷ್ಟು ತಿಂದೇವಿ, ಎಷ್ಟು ಗಳಿಸ್ದೇವಿ, ಎಷ್ಟು ಇಟ್ಟೇವಿ ಮಹತ್ವದ್ದಲ್ಲ, ಎಷ್ಟು ಸವಿ ಮಾಡಿ ತಿಂದೇವಿ ಅನ್ನೋದು ಬಹಳ ಮಹತ್ವದ್ದಲ್ಲ. ಏನು ಬುಟ್ಟಿ ತುಂಬ ಹೋಳಿಗೆ ಮಾಡ್ಯಾರ, ಎಣಸೆ ಎಣಸ್ತಾನೆ ಬಂದು 50 ಆಗ್ಯಾವ, 60 ಆಗ್ಯಾವ, 80 ಆಗ್ಯಾವ, 100 ಆಗ್ಯಾವ, ಒಂದು ತಿನ್ನವಲ್ಲ. ಮುಂಜಾನೆಯಿಂದ ಸಾಯಂಕಾಲ ತಗ ಬರೀ ಹೋಳಿಗೆ ಎಣಸೋದು ಆತೆ ವಿನಃ ತಿನ್ನೋದು ಯಾವಾಗ? 100 ಇದ್ರೇನು, 1000 ಇದ್ರೇನು, 2 ದಿವಸ ಎಣಸದ, ಮೂರನೇ ದಿವಸ ಹಳಸುದು. ಏನು ತಿಂತಾನೆ? ಓದು ಚೆಲ್ಲಿ ಬಂದ ಅಷ್ಟು. ಹಂಗೆ ನಮ್ಮ ಜೀವನನೂ ಅದಾಗ್ಯದ. ನಮ್ಮದು ಅಷ್ಟಾಯಿತು, ಇಷ್ಟಾಯಿತು, ಈಗ 10,000 ಆಯಿತು, ಈಗ 20,000 ಆಯಿತು. 20,000 ಅಂದ್ರೆ ಗೊತ್ತಾಗ್ತಲ್ಲ, 20,000. ಅತ್ತ 50,000 झाले, ಆತ ಲಕ್ಷ, ಅತ್ತ ಲಕ್ಷ झाले, ಕೋಟಿ झाले. ಹೋಳಿಗೆ ಅದಾವ ಎಣಶಾನ, ಆದರೆ ಸವಿ ನೋಡಲಿಲ್ಲ. ಇನ್ನೇನು ಅಬ್ಜ ಆಯಿತು, 100 ಕೋಟಿ ಆಯಿತು, ಇವನ ಇಲ್ಲ ಆಯ್ತು ಅಷ್ಟು. ಹಳಸದು ಹೋಯ್ತು, ತಿಲ್ಲಿಲ್ಲ, ಉಳ್ಳಿಲ್ಲ, ತಗೊಂಡೇನು ಮಾಡೋದು? ನಮ್ಮ ಮಕ್ಕಳು ಭಾರಿ ಅದಾರ, ಭಾಳ ಅದ್ಭುತ ಅದಾರ. ಸಣ್ಣ ಹುಡುಗರಿದ್ದಾಗ ಮನೆ ಬಿಟ್ಟಾರ, ಇನ್ನ ಮನೆಗೆ ಹತ್ತೇ ಇಲ್ಲ. ಯಾಕೆ ಹಂಗೆ ಕಲ್ಕೋತ ಕಲ್ಕೋತ ಚೀನಾಕ್ಕೊಬ್ಬ ಹೋಗ್ಯಾನ, ಜಪಾನ್ಕೊಬ್ಬ ಹೋಗ್ಯಾನ, ಅಮ್ರಿಕಾಕ್ಕೊಬ್ಬ ಹೋಗ್ಯಾನ. ನಾವಿಲ್ಲದೇವಿ, ನಾವಿಲ್ಲದೇವಿ, ನಾವಿಬ್ಬರ ಅದೇವಿ, ಯಾರಿಲ್ಲ. 4 ಮಂದಿ ಅದಾರ, ಅಲ್ಲದಾರ, ಇಲ್ಲದಾರ, ತಗೊಂಡು ಏನು ಮಾಡೋದು, ತಗೊಂಡು ಏನು ಮಾಡೋದು? ಇಲ್ಲಿ ಬಿದ್ದಾನ ಎತ್ತವ್ರಿಲ್ಲದ, ಕನಿಷ್ಠ ಒಂದು ಚಲೋ ಮಾತಾಡೋರಿಲ್ಲದ.
ಎಷ್ಟಿದ್ದರೆ ಏನು, 1000 ಮಕ್ಕಳಿದ್ದರೆ ಏನು, ಕೃಷ್ಣನಿಗೆ 60,000 ಮಕ್ಕಳು. ಎಲ್ಲರೂ ಹಂಗೆ ಬಡ್ದಾಡವರು, ಸುಮ್ಮನೆ ಬಡ್ದಾಡ್ಕೋತಿತ್ತು. ಕೃಷ್ಣ ನಕ್ಕೋತಿದ್ದ, ಇವರೆಲ್ಲ ಬಡ್ದಾಡ್ಕೋತಿದ್ದರು. ಬಡ್ದಾಡಿ ಕುಡ್ದ ಸತ್ವಾದರು, ಕೃಷ್ಣ ನಕ್ಕೋತ ಹೋದ. ಮಜಾದಾಗಿರು. ಎಷ್ಟಿದ್ದರೆ ಏನು ಮಾಡೋದು? ಅದನ್ನು ಸವಿಬೇಕಲ್ಲ, ಸುಂದರ ಕ್ಷಣಗಳನ್ನು ಸವಿತಾ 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 ಹೋಗಬೇಕು. ಹಂಗೆ ಒಂದಿಷ್ಟು ಧ್ಯಾನ ಸವಿಯೋದು, ಅದಕ್ಕೆ ಮೆಲುಕು ಹಾಕೋದು, ಚರ್ವಿತ ಚರ್ವಣಕರಣೆ. ಅದನ್ನು ಮೆಲುಕು ಹಾಕೋತಿರೋದು. ಏನದು? ಒಂದು ಶಬ್ದ, ಅನೇಜತ್ ಅನೇಜತ್, ಏಜತ್ ಅನೇಜತ್. ಏಜತ್ ಮಣಜೆ ಚಲನಶೀಲ, ಅನೇಜತ್ ಮಣಜೆ ಅಚಲ. ಕಂಪನಶೀಲ, ಕಂಪನರಹಿತ. ಎರಡು ಶಬ್ದಗಳಿವು, ಎಷ್ಟು ಚಲೋ ಶಬ್ದದ, ಸುಮ್ಮನೆ ತಲೆಯಾಗಿಟ್ಟುಕೊಳ್ಳೋದು. ಜಗತ್ತೇ ಎಲ್ಲ ಹೆಂಗದ ಅಂದ್ರೆ ಕಂಪನ ಆಗ್ತದ, ಜಗತ್ತೆಲ್ಲ ಚಲಿಸ್ತದ. It is vibrating. The whole world is vibrating. Atoms, look into the atoms. The atoms vibrate. Molecules vibrate. Objects vibrate. ಎಲ್ಲ ಹಿಂಗೆ ಕಂಪಿಸ್ತಾವ ಜಗತ್ತಿನಾಗ. ಇದು ನಮ್ಮದು ಶರೀರದ ಅಲ್ಲ, ಮೊದಲು ಒಂದು ಅಣುನೇ ಇರ್ತದೆ, ಸ್ವಲ್ಪ ವೈಬ್ರೇಟ್ ಆಗ್ತದೆ, ಸುಮ್ಮನೆ ಕಂಪಿಸ್ತದೆ, ಎರಡಾಗ್ತದೆ, ನಾಲ್ಕಾಗ್ತದೆ, ಎಂಟಾಗ್ತದೆ, ಇಷ್ಟು ದೊಡ್ಡ ದೇಹ ಆಗ್ತದೆ, ಮುಂದೆ ಕಳ್ಕೋತ ಹೋಗ್ತದೆ, ಕಂಪಿಸ್ತದೆ, ಮುಪ್ಪ ಬರ್ತದೆ, ಕಂಪಿಸ್ತದೆ, ಸತ್ತು ಹೋಗ್ತದೆ ಅಷ್ಟೆ. ಕಂಪನ ಇದೆ. ಜಗತ್ತೆಲ್ಲ ಚಲನಶೀಲ ಅದ, ಎಲ್ಲವೂ ಹೀಗೆ ಸರ್ಕೋತ್ ಸರ್ಕೋತ್ ಸರ್ಕೋತ್, ಅದಕ್ಕೆ ಸಂಸಾರ ಅಂತಾರೆ. ಸಂಸಾರ ಅಂದ್ರೇನು? ಚಲೋ ಶಬ್ದ. ಯಾವುದು ಸರ್ಕೋತ್ ಹೋಗ್ತದೆ ಅದೇ ಸಂಸಾರ. ಎಲ್ಲ ಸರ್ಕೋತ್ ಹೋಗೋದಲ್ಲೇನು? ಮೊದಲ ಚಲೋ ಮನ್ಯಾಗಿರ್ತೇವೆ, ಮುಂದೆ ನೌಕರಿ ಮಾಡಕ್ಕೆ ಹೋಗಿ ಬಾಡಿಗೆ ಮನೆಗೆ ಹೋಗ್ತೇವೆ, ಸರ್ಕೋತ್ ಹೋಗ್ತೇವೆ. ನಮ್ಮ ಮನೆ ಬಿಟ್ಟು ಬಾಡಿಗೆ ಮನೆಗೆ ಹೋಗ್ತೇವೆ, ಸರ್ಕೋತ್ ಹೋಗ್ತೇವೆ. ಅಲ್ಲಿ ಇನ್ನೇನು ಚೆನ್ನಾಗಿ ಹೊಂದ್ಕೋಬೇಕನ್ನೋದ್ರಾಗ ವರ್ಗ ಆಗ್ತದೆ, ಮತ್ತು ಸರದು ಇನ್ನೊಂದು ಊರಿಗೆ ಹೋಗ್ತೇವೆ. ಹಿಂಗೆ ಸರ್ಕೋತ್ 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 ಪೆನ್ಷನ್ ಆಯಿತು, ಮೊದಲನೇ ಮನೆಗೆ ಬಂದ, ಅಷ್ಟೊತ್ತಿಗೆ ಮನೆ ಬೀಳಕ್ಕಾಗಿತ್ತು ಅಷ್ಟೆ, ಇವನು ಬೀಳಕ್ಕಾಗಿತ್ತು ಅಷ್ಟೆ.
ಸರ್ಕೋತ್ ಸರ್ಕೋತ್ ಅಲ್ಲಿಂದ ಹಾಂಗೆ ಊರವರೆಲ್ಲ ಕೂಡಿ ಇವನು ಸರ್ಸ್ಗೋತ್ ಸರ್ಸ್ಗೋತ್ ಸರ್ಸ್ಗೋತ್, there is a very beautiful cemetery, get into it ಅಂದರು. ಎಂಥ ಸುಂದರ ಸ್ಮಶಾನ, ಹೋಗು ಅಂದರು. ಎಷ್ಟು ಸ್ಮಶಾನ! ಹಿಂಗೆ ಸರ್ಕೋತ್ ಸರ್ಕೋತ್ ತೊಟ್ಟಲದಿಂದ ಸರಿಯೋದು ಶುರು ಆಗಿದ್ದು ಸ್ಮಶಾನ ತಕ ಸರ್ಕೋತ್ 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 ಹೋದ. From the cradle to the grave, the journey from the cradle to the grave is what we call the life. ಅಲ್ಲೇನು ಸುಮ್ಮನೆ ಸರ್ಕೋತ್ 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 ಹೋಗ್ತೇವೆ. ಜಗತ್ತೆಲ್ಲ ಇಷ್ಟ ಇರೋದು, ಇದನ್ನು ಬಂದ್ ಮಾಡೋಕ್ಕಾಗೋದಿಲ್ಲ, ಬಂದ್ ಮಾಡೋಕ್ಕಾಗೋದಿಲ್ಲ. ಆದರೆ ಸರಿಯುವಾಗ ಒಂದಿಷ್ಟು ಸಂತೋಷದಿಂದ ಸರ್ಕೊಂಡೇವಿ ಅಂದ್ರೆ ಅದೇ ಸುಂದರ ಜೀವನ ಅಷ್ಟೇ. ಸರಿತದ, ಜಗತ್ತೆಲ್ಲ ಸರಿತದೆ. ಯಾವ್ಯಾವುದು ಖಾಯಮಾಗಿ ನಮ್ಮ ಹತ್ತಿರ ಸರಿದು ಸ್ವಲ್ಪ ದಿವಸ ಬರ್ತದೆ, ಮತ್ತು ಸರಿದು ಹೋಗಿ ಬಿಡ್ತದೆ. ಇಲ್ಲೇನು ಪ್ರತಿ ತಿಂಗಳ ಒಂದಿಷ್ಟು ಹಣ ಸರಿದು ಹಿಂಗೆ ಬರ್ತದೆ. ಆ ಬಳಿಕ ಎರಡನೇ ದಿವಸ ಹಂಗೆ ಸರ್ಕೋತ್ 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 ಕೊನೆಗೆ 31ನೇ ತಾರೀಕಿಗೆ ಏನಿಲ್ಲ, ಬ್ಯಾಲೆನ್ಸ್ ಝೀರೋ ಹಂಗಾಗ್ತದೆ. ಅದು ಜೀವನ ಅಂದ್ರೆ ಏನು? ಸರಿಯೋದು ಅಷ್ಟೇ. ಸುಮ್ಮನೆ ಹಿಂಗೆ ಎಲ್ಲರೂ ಸಮೀಪನೇ ಬರ್ತಾರೆ, ಆ ಬಳಿಕ ಎಲ್ಲರೂ ದೂರ ದೂರ ಆಗ್ತಾರೆ. ನೀವು ಆಫೀಸ್ಗೆ ಹೋಗ್ರಿ, ನೀವು ದೊಡ್ಡ ಆಫೀಸರ್ ಇದ್ದರೆ ಎಲ್ಲರೂ ನಿಮ್ಮ ಹತ್ರನೇ ಬರ್ತಾರೆ. ಬರೋದಲ್ಲೇನು? ಬಂದವರೆಲ್ಲ ಆಫೀಸರ್ ಎಲ್ಲಿ, ಆಫೀಸರ್ ಎಲ್ಲಿ ಅಂತ ಕೇಳ್ತಾರೆ. ಮುಂದೆ ಪೆನ್ಷನ್ ಆದ ಕ್ಷಣನೇ ಕೇಳ್ತಾರೇನು ಯಾರು? ಯಾರೇ ಕೇಳ್ತಾರೆ? ಹೋಗಿ ಮನೆ ಬಾಗಿಲಕ್ಕೆ ಹಿಂಗೆ ಬಡ್ದ ಪೆನ್ಷನ್ ಆದ ದಿವಸ ಆಫೀಸ್ ಮುಗಿಸ್ಕೊಂಡು ಅವರು ಸೆಂಡ್ ಆಫ್ ಕೊಟ್ಟರು. ಅವ್ರು ಹೇಳಿದರು ಹೋಗಿನ್ನ ಅಂದು ಸೆಂಡ್ ಆಫ್. ಏನು ಮಜಾ ಶಬ್ದ ಹೆಂಗೆ ಬಳಸ್ಯಾರ. They sent him off. ಏನು ಮುಗಿಸೇ ಬಿಟ್ರು, ಇನ್ನೊಮ್ಮೆ ಬರಬೇಡ, ಹಣಿಕೆ ಹಾಕಬೇಡ ಈ ಕಡೆ. ಹೆಂಗೆ ಕೊಡ್ತಾರೆ? ಇವ ಏನು ತಿಳ್ಕೊಂಡ, ನನಗೆ ಸೆಂಡ್ ಆಫ್ ಕೊಟ್ಟರು. ಹೀಗೆ ಮನೆಗೆ ಬಂದ. ಮೊದಲ ಮನೆಗೆ ಬರೋ ಮೊದಲು ಆಫೀಸರಾಗಿ ಬಂದಾಗ ಬಾಗಿಲು ತೆರೆದಿರ್ತಿತ್ತು. ಬಂದು ಬಡ್ದ, ಯಾರೂ ತೆರೀಲಿಲ್ಲ. ಎರಡನೇ ಸಲ ಬಡ್ದ, ತೆರೀಲಿಲ್ಲ. ಮೂರನೇ ಸಲ ಬಡ್ದ, ಒಳಗಿನವ್ರು ಹೇಳಿದ್ರು ನೂಕಿ ಬರ್ರಿ ಒಳಗೆ ಅಂತ, ಯಾಕೆ ಬಡ್ಕೋತ್ ಕುಂತೀರಿ ಅಂತ. ಮುಗೀತೀಗ ಪೆನ್ಷನ್ ಸರದ.
ಸರದ ಹಿಂಗೆ ಸರ್ಕೋತ್ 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 ಜಗತ್ತು ಒಂದು ದಿವಸ ಎಲ್ಲರನ್ನ ಸರಿಸಾಗ್ತದೆ, ತಾನೂ ಸರಿದು ಹೋಗ್ತದೆ ಅಷ್ಟೇ. ಯಾವುದು ಸರಿಯೋದಿಲ್ಲ. ಏ ಜತ್ ಅಂತಾರೆ. ಇದನ್ನು ಧ್ಯಾನ ಮಾಡುವಂದ ಗುರು. ಧ್ಯಾನ ಅಂದ್ರೆ ಸುಮ್ಮನೆ ಕುಂಡ್ರ ಬೇಡ, ಇದನ್ನು ಧ್ಯಾನ ಮಾಡೋ, ಎಲ್ಲ ವಸ್ತುಗಳನ್ನು ನೋಡು, ಸರಿದು ಹೋಗ್ತಾವ. ಈಗ ಕುರ್ಚಿ ಇಲ್ಲನು ಎಷ್ಟು ಚಲೋ ಸರಿತಿರ್ತಾವ. ಮೊದಲು 5 ವರ್ಷಕ್ಕೊಮ್ಮೆ ಸರಿತಿದ್ದು, ಈಗಿಲ್ಲ, ಬೆಕ್ಕಾದಾಗ ಸರಿತಾವ. ಯಾವ ಬೆಕ್ಕಾದ ಸರಿಯೋದಕ್ಕೇನಂತೀರಿ ಮರಾಠಾಗ? ಸರಕ್ತು ಸರಕ್ತು, ಕುರ್ಚಿ ಸರಕ್ತೆ, ಸುಮ್ಮನೆ ಸರ್ಕೋತ ಹೋಗ್ತ. ಆದರೆ ಸರಿತಾವತ್ತು ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಗಟ್ಟಿರ್ತಾವತ್ತು ಕುಂಡಿರ್ತೇವೆ, ಅವು ಸರಿದು ಬಿಟ್ಟಿರ್ತಾವ ಅಷ್ಟೆ. ಎಷ್ಟು ಆಶ್ಚರ್ಯ! ಯಾಕೆ ಬರ್ತಾರೆ ಮೆಲ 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 ನಿಮ್ಮ ಮನೆಗೆ? ಯಾಕೆ ಬರ್ತಾರೆ? ಯಾಕೆ ಬರ್ತಾರೆ? ಅವು ಸರಿತಾವತ್ತು ಬರ್ತಾರೆ. ಕಾಯಮಿದ್ರೆ ಇಲ್ಲಿ ಯಾಕೆ ಬರ್ತಾರೆ? ಯಾರು ಯಾಕೆ ಬರ್ತಾರೆ? ಎಲ್ಲಿ ಬರ್ತಾರೆ? ಸರಿತಾವ ಎಲ್ಲ. ಅದಕ್ಕೆ ಒಂದು ಗಾದಿ ಮಾತು ಅನ್ನೋದಿಲ್ಲ, ಅತ್ತಿಗೆ ಒಂದು ಕಾಲ, ಇನ್ನೊಂದೇನು, ಸೊಸೆಗೆ ಒಂದು ಕಾಲ. ನಿಮ್ಮ ಕಾಲೊಂದು, ಅವ್ರ ಕಾಲೊಂದು. ಇದು ಮುಂದಿನ ಕಾಲ ಹಿಂಗೆ ಸರ್ಕೋತ ಹೋಗೋದು, ಆ ಹಿಂದಿನ ಕಾಲ ಇಲ್ಲಿಗೆ ಬರೋದು, ಅವರು ಸರ್ಕೋತ ಹೋಗಿ ಮತ್ತೆ ಮುಂದಿನವರು ಅಲ್ಲಿಗೆ ಬರೋದು. ಇಷ್ಟ ಜಗತ್ತಂದ್ರೆ ಏನು? ಇದನ್ನು ತಿಳ್ಕೋ ಅಂತಾನ ಗುರು, ನಿನಗೆ ಸಮಾಧಾನ ಆಗ್ತದೆ. ಇದು ಧ್ಯಾನ ಇದೆ. ಎಷ್ಟು ಚಲೋದ ಧ್ಯಾನ ಇದು. ಇದು ಕಣ್ಣು ಮುಚ್ಚಿ ಮಾಡುವ ಧ್ಯಾನ ಅಲ್ಲ, ಮನಸ್ಸು ಮುಚ್ಚಿ ಮಾಡುವ ಧ್ಯಾನ ಅಲ್ಲ, ಮನಸ್ಸು ಬಿಚ್ಚಿ ಮಾಡುವ ಧ್ಯಾನ ಇದು. ಮಾಡಬೇಕು, ಧ್ಯಾನ ಮಾಡಬೇಕು. ಸುಮ್ಮನೆ ಕನ್ನಡ್ಯಾಗ ನಿಂತು ನೋಡಬೇಕು, ಕನ್ನಡ್ಯಾಗ ನಿಂತು ನೋಡ್ಬೇಕು. ಚಲೋ ಕೂದಲಿರ್ತಾವೆ, ಮಸ್ತ್ ಕೂದಲ, ಏನು ಹಿಕ್ಕಿದಾನ, ಮಸ್ತ್ ಮಾಡಿದಾನ, 25 ವರ್ಷ ವಯಸ್ಸ, ಎಂಥ ಸುಂದರ ಕೂದಲು, ಬಂಗಾರದ ಕೂದಲು. ಅದನ್ನು ನೋಡ್ಕೋತಿರ್ಬೇಕು. ಆ ಬಳಿಕ ಅವ್ರ ತಂದೆ ಅಲ್ಲೇ ಕೂತಿರ್ತಾನೆ, ಅವನು ಬಂಗಾರದ್ವೇ ಹಿಂಗೆ ಇದ್ದು, ಈಗ ಅವು ಬೆಳ್ಳಿವಾಗ್ಯಾವ ಅಷ್ಟು. ಇವ ತನ್ನ ಕನ್ನಡಾಗ ನೋಡುವಾಗ ಅವನ ಕಡೆ ನೋಡೋದು, ಹಿಂಗ ಹಂಗಕ್ಕವ, ಸರಿತಾವ, ಇವು ಸರ್ದ ಹಂಗ ಅಕ್ಕವ ಅಂತ ನೋಡಿ ಸಂತೋಷ ಪಡೋದಕ್ಕೆ ಅಧ್ಯಾತ್ಮ ಧ್ಯಾನ ಅಂತ ಕರೀತ. ಧ್ಯಾನ ಮಾಡೋದು ಇದು ಛಲೋ ಇಲ್ಲ ಧ್ಯಾನ ಇದು. ನೀವು ಬಹಳ ಧ್ಯಾನ ಮಾಡಿರ್ಬೇಕು, ಇದೊಂದು ಮಜಾ ಧ್ಯಾನ. ಅನೇಜತ್. ಆ ಬಳಿಕ ಹೇಳ್ತಾನ, ಇದೆಲ್ಲ ಹಿಂಗದ ಅಲ್ಲ ಜಗತ್ತ, ನೀ ಮಾತ್ರ ಹಂಗಲ್ಲ, ನೀನು ಚಲಿಸೋದಿಲ್ಲ.
ನಾನಂತ ಆತ್ಮ ಅಂತದ ಅಲ್ಲ, ಅದು ಚಲನ ಆಗೋದಿಲ್ಲ, ಅದು ಕಂಪಿಸೋದಿಲ್ಲ, ಅದು ಸರಿಯೋದು ಇಲ್ಲ. ಶರೀರ ಸರಿತದೆ, ಆದರೆ ಆತ್ಮ ಸರಿಯೋದಿಲ್ಲ. ಆತ್ಮ ಹೆಂಗಿರ್ತದೆ ಹಾಗ ಇರ್ತದೆ, ಹಾಗ ಇರ್ತದೆ. ಹೂವ ಬಾಡ್ತವ, ಮಣ್ಣು ಬಾಡೋದಿಲ್ಲ, ಮಣ್ಣು ಬಾಡೋದಿಲ್ಲ. ಹೂವು ಹೋಗ್ತವ, ಆದರೆ ಮಣ್ಣೆಲ್ಲಿ ಹೋಗೋದಿಲ್ಲ. ಹಾಗೆ ಸತ್ಯ ವಸ್ತು ಏನಾಗೋದಿಲ್ಲ, ಅದು ಸರಿಯೋದಿಲ್ಲ, ಅದು ನಾಶ ಆಗೋದಲ್ಲ, ಅದು ಹಂಗೇ ಇರೋದು, ಚಲಿಸೋದಲ್ಲ, ನಿಶ್ಚಲ. ಆತ್ಮ ನಿಶ್ಚಲ, ಜಗತ್ತ ಸಚಲ. ಏಜತ್, the world is always moving, and I, the self, is just an observer of the moving world. I do not change. I am the observer of the changing world. ನಾನು ಚಲಿಸೋದಿಲ್ಲ, ಜಗತ್ತೆಲ್ಲ. ನಾನು ಮುಪ್ಪಾಗೋದಿಲ್ಲ, ದೇಹ ಮುಪ್ಪಾಗ್ತದೆ. ನಾನು ಕುರೂಪ ಅಥವಾ ಸ್ವರೂಪ ಆಗೋದಿಲ್ಲ, ದೇಹ ಕುರೂಪ ಸ್ವರೂಪ ಆಗ್ತದೆ. ನಾನು ಹೆಂಗದೀನಿ ಹಂಗೆ ಇರ್ತೀನಿ. ಈಗ ನೀವು ಅದಿರಲ್ಲ, ನೀವು ಸುಂದರಿದ್ದಾಗೂ ಹಿಂಗದಿರಿ, ಮುಪ್ಪಾದಾಗಲೂ ಹಂಗದಿರಿ. ನೀವು ಸುಂದರಲ್ಲ, ಮುಪ್ಪಲ್ಲ, ಯಾವುದು ಎಲ್ಲ ಇದು ಮ್ಯಾಲ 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 ಮ್ಯಾಲ. ಈಗ ಸ್ಕ್ರೀನದ ಮ್ಯಾಲ ಅವು ಚಿತ್ರಗಳು ಮೂಡ್ತಾವೆ. ಅದ್ರಾಗ ರಾಮ ಮೂಡ್ದ ಅಂತ ಇಟ್ಕೊಳ್ಳಿ. ಆಗಿನ ರಾಮ ಅಲ್ಲ, ಈಗಿನ ರಾಮ ಒಬ್ಬ ಮೂಡ್ದ, ಬಹಳ ಚಂದಿರ್ತಾನೆ. ಮುಂದವ ಸಾವಕಾಶ ಮುಪ್ಪಾಗೆ ಹಾಗೆ ಹಾಗೆ ಅದು ಮೂಲೆ ಹಿಡಿದು ಕೂತಿರ್ತಾನೆ. ಆದರೆ ಅಲ್ಲೇನು ಲೈಟ್ ಇರ್ತದಲ್ಲ, ಅದು ಮುಪ್ಪಾಗೋದಿಲ್ಲ. ಲೈಟ್ ಇರ್ತದಲ್ಲ, ಲೈಟ್ ಇಲ್ಲಂದ್ರೆ ಅದು ಕಾಣಿಸೋದೇ ಇಲ್ಲ. ಅದು ಲೈಟದ ಆಕೃತಿ, ಆಕೃತಿ ಮುಪ್ಪಾಕೋತ ಬರ್ತದೆ. But light does not get old, ಅದು ಮುಪ್ಪಾಗೋದಿಲ್ಲ.
ದೀಪ ಅದು ಲೈಟು ಹಂಗೆ ಪ್ರಕಾಶ ಹಂಗೆ ಇರ್ತದೆ. ಅದರ ಪ್ರಕಾಶದೊಳಗೆ ಕಾಣುವಂಥ ಚಿತ್ರಗಳು ಅವು ಮುಪ್ಪಾಕೋತ ಹೋಗ್ತಾವ. ಹಂಗೆ ನಮ್ಮ ಒಳಗೆ ಒಂದು ಪ್ರಕಾಶ ಆತ್ಮ, ಅದು ಮುಪ್ಪಾಗೋದಿಲ್ಲ, ಶರೀರ ಮುಪ್ಪಾಗ್ತದೆ. ಇದು ಬದಲ್ತದೆ, ಬದಲಾಯಿಸ್ತದೆ, ಇದು ಕಂಪಿಸ್ತದೆ. It vibrates in time, ಅದು ಕಂಪಿಸ್ತದೆ. ಆದರೆ ನಾನಂತದೇನಲ್ಲ, ಏನೂ ಆಗೋದಿಲ್ಲ, ಏನೇನೂ ಆಗೋದಿಲ್ಲ, ಏನೇನೂ ಆಗೋದಿಲ್ಲ. ಅಂಥ ನಾನು ಒಂದು ಕಡೆ, ಜಗತ್ತ ಇನ್ನೊಂದು ಕಡೆ, ದೇಹ, ದೇಹಕ್ಕೆ ಸಂಬಂಧಪಟ್ಟ ವಸ್ತುಗಳು, ಜಗತ್ತಿನಾಗ ಎಲ್ಲ ಸಂಗತಿಗಳು ಒಂದು ಕಡೆ. ಇಂದು ಹೊಸ ಬಟ್ಟೆ ಹಾಕ್ಕೊಂಡಿರ್ತೇವೆ, 4 ದಿವಸದಾಗ ಅದು ಹಳಿದಾಕೋತ ಹೊಂಟ್ತದೆ. ಎಂದ ತಗೊಂಡು ಬಂದು ಹಿಂಗೆ ಇಡ್ತೇವೆ, ಅದ ದಿವಸ ಹಳಿದಾಗಕ್ಕೆ ಶುರುವಾಗ್ತದೆ. ಆದರೆ ಬಟ್ಟೆ ಹಾಕ್ಕೊಂಡವ ಬ್ಯಾರೆ, ಅಂಗಿ ಹಳಿದಾಗ್ತದೆ, ನಾ ಹಳೆಯಲ್ಲ, ನಾ ಹಳವಾಗೋದಿಲ್ಲ. ಸುಮ್ಮನೆ ಇದು ಆಗ್ತದೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ಅನ್ಯಾನಿ ಸಂಯಾತಿ ನವಾನಿ ದೇಹಿ. ಹೊಸದೊಂದು ಅಂಗಿ ತಂದ ಹಳಿ ಅಂಗಿ ಹಿಂಗೆ ಬಿಟ್ಟು ಹೊಸ ಅಂಗಿ ಹಾಕದಂಗೆ ನಾವು ದಿನ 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 ಹೊಸ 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 ಆಲೋಚನೆಗಳನ್ನು ತೊಡಬೇಕು. ಹೊಸ ಜೀವನ ಶುರುವಾಗಬೇಕು. ನಿನ್ನೆಯ ಜೀವನ ನಿನ್ನೆ, ಇಂದಿನ ಜೀವನ ಇಂದೆ. ನಿನ್ನಿದ ಇಂದ ತರಬಾರದು, ತಂದರೆ ಇದು ಹಳಿದಾಗ್ತದೆ. ಇದು ನಾವು ನಿನ್ನೆ ಜಗಳ ಮಾಡಿರ್ತೇವೆ, ಇಂದ ಜಗಳ ತರಬಾರದು, ಎದ್ದು ಕೂಡಲೇ ಹೊಸಬರಾಗಿರಬೇಕು. ನಿನ್ನೆ ಜಗಳ ನಿನ್ನೆ, ಇಂದು ಮತ್ತೆ ಅವ ಭೇಟಿ ಆದ್ರೆ ನಮಸ್ಕಾರ ಅನ್ಬೇಕು. ಅದಕ್ಕೆ ಜೀವನ ಅಂತಾರೆ. ನಿನ್ನಿದೆಲ್ಲ ಇಂದ ಕಟ್ಕೊಂಡು ಬಂದಾನ, ನೀ ನಿನ್ನೆ ಹಿಂಗಂದಿ ಹಂಗಂದಿ ಅಂತೆಲ್ಲ ಕಟ್ಕೊಂಡು ಬಂದಾನ. ಅವ ಅಂತಾನೆ, ನಿನ್ನಿದು ನಿನ್ನೆಪ್ಪ, ಇಂದ್ಯಾಕೋ ಅಂದ್ರೆ ಇಂದು ನಾವು ಹೊಸಬರೆಲ್ಲರೂ, ಎಲ್ಲರೂ ಹೊಸಬರು. ಈ ರೀತಿ ಜೀವನ ಸಾಗಿಸಬೇಕು ಅಂದ್ರೆ ಆರಾಮಿರ್ತದೆ. ಇದು ಧ್ಯಾನ, ಇದಂಗದ ಧ್ಯಾನ.